Kanchivaram silk sarees, Mysore silk sarees, Banaras silk sarees, Pochampally silk sarees, ikat silk, tish silk, soft silks, wedding collection also available. ಮುಹೂರ್ತಂ sarees, Ramraj shirts, ಪಂಚೆ ಕುರ್ತಿ, fancy sarees, sari, petticoat, ಗೃಹ ಪ್ರವೇಶ ಕಾರ್ಯಕ್ರಮ, ಎಲ್ಲ ರೀತಿಯ ಸಮಾರಂಭಗಳಿಗೆ ಪಿವಿಆರ್ ಸಿಲ್ಕ್, ಬಾಗೇಪಲ್ಲಿ ರಸ್ತೆ ಬಳಿ, ಚಿಂತಾಮಣಿ ಪಟ್ಟಣದಲ್ಲಿ ಉತ್ತಮ ಕ್ವಾಲಿಟಿ ಬಟ್ಟೆಗಳಿಗಾಗಿ ಒಮ್ಮೆ ಭೇಟಿ ಮಾಡಿ.
ಪತ್ರಿಕಾ ಸುದ್ದಿಗೋಷ್ಠಿ ಪುರಸಭೆ ಕಾರ್ಯಾಲಯ ಸಭಾಂಗಣದಲ್ಲಿ ಗೌರವಾನ್ವಿತ ಅಧ್ಯಕ್ಷರು ಬಿಆರ್ ಭಾಸ್ಕರ್ ಅವರ ನೇತೃತ್ವದಲ್ಲಿ ಪಟ್ಟಣದ ಸಾರ್ವಜನಿಕರ ಅಭಿವೃದ್ಧಿ ಇ ಖಾತೆ ಅಭಿಯಾನ ಕಾರ್ಯಕ್ರಮ ಶ್ರೀನಿವಾಸಪುರ ಪುರಸಭೆ ಕಾರ್ಯಾಲಯದ ವತಿಯಿಂದ ಅಧಿಕೃತ ಮತ್ತು ಅನಧಿಕೃತ ಆಸ್ತಿಗಳಿಗೆ ನೀಡಲಾಗುವ ಇ ಖಾತೆ ನಮೂನೆಗಳಿಗೆ ಸಂಬಂಧಿಸಿದಂತೆ ಮಾಲೀಕತ್ವದ ದಾಖಲೆಗಳಾದ ನೋಂದಾಯಿತ ಪತ್ರಗಳು, ಚಾಲ್ತಿ ಸಾಲಿನವರೆಗೆ ಕಂದಾಯ ಪಾವತಿ ರಸೀದಿ, ಋಣಭಾರ ಪ್ರಮಾಣ ಪತ್ರ, ಇಸಿ ನಮೂನೆ ಹದಿನೈದು, ಮಾಲೀಕರ ಫೋಟೋ, ಆಸ್ತಿ ಭಾವಚಿತ್ರ ಹಾಗೂ ಸರ್ಕಾರದಿಂದ ವಿತರಿಸಿದ ಯಾವುದೇ ಬಗೆಯ ಗುರುತಿನ ಚೀಟಿಯನ್ನ ಹಾಜರುಪಡಿಸಿ ಈ ಖಾತೆಯನ್ನು ಪಡೆಯಬಹುದಾಗಿದೆ. ಸಾರ್ವಜನಿಕರ ಸದರಿ ಆಂದೋಲನದ ವ್ಯವಸ್ಥೆಯನ್ನು ಸದುಪಯೋಗಪಡಿಸಿಕೊಳ್ಳಿ. ಈ ದಿನ ಪಟ್ಟಣದ ಪುರಸಭೆ ಕಚೇರಿಯ ಗೌರವಾನ್ವಿತ ಜನರ ಅಭಿವೃದ್ಧಿಯ ಅಧ್ಯಕ್ಷರು ಬಿಆರ್ ಭಾಸ್ಕರ್ ಹಾಗೂ ಜನಸಾಮಾನ್ಯರ ಅಭಿವೃದ್ಧಿಯ ಚುನಾಯಿತ ಸದಸ್ಯರು ಹಾಗೂ ಮುಖ್ಯ ಅಧಿಕಾರಿಗಳು ವಿ ನಾಗರಾಜ್ ಮತ್ತು ಕಚೇರಿ ಸಿಬ್ಬಂದಿ ಶಂಕರ್ ಅವರು ಉಪಸ್ಥಿತರಿದ್ದು ಪತ್ರಿಕಾ ಸುದ್ದಿಗೋಷ್ಠಿ ಸಭೆ ಯಶಸ್ಸುಗೊಳಿಸಿದರು. ಈ ಸಂದರ್ಭದಲ್ಲಿ ಗೌರವಾನ್ವಿತ ಪುರಸಭಾ ಅಧ್ಯಕ್ಷರು ಮಾತನಾಡಿ, ಪಟ್ಟಣದ ಸಮಸ್ತ ಗೌರವಾನ್ವಿತ ಜನಸಾಮಾನ್ಯರಿಗೆ ಸಿಹಿ ಸುದ್ದಿ. ಇಷ್ಟು ದಿನ ಖಾತೆ ವಿಚಾರದಲ್ಲಿ ಮಾಡಲು ಎಷ್ಟು ನಿಯಮಗಳು ಇತ್ತು. ಈಗ ಈ ಖಾತೆ ಮಾಡಲು ಸರ್ಕಾರದ ಆದೇಶದ ಅಧಿಕೃತ ಅಭಿಯಾನ ಮಾಡಿದ್ದು, ಈ ಸ್ವತ್ತು ತೆಗೆದುಕೊಳ್ಳಲು ಬಹಳ ಕಷ್ಟವಾಗಿತ್ತು. ಈಗ ಸರ್ಕಾರದ ಹೊಸ ರೂಲ್ಸ್, ಎಲ್ಲ ನಮೂನೆಗಳು ಹಾಗೂ ಹೊಸ ಬಡಾವಣೆ ಇರುವ ಪುರಸಭೆ ವ್ಯಾಪ್ತಿಗೆ ಬರುವ ಈ ಖಾತೆ ಅಭಿಯಾನ ಮಾಡಲಿದ್ದು, ಪುರಸಭಾ ಕಚೇರಿಗೆ ಈ ಖಾತೆ ವಿಚಾರ ಅರ್ಜಿಗಳನ್ನು ಹಾಕಿ ಎಲ್ಲ ಸಾರ್ವಜನಿಕರು ಇದನ್ನು ಸದುಪಯೋಗಪಡಿಸಿಕೊಳ್ಳಿ. ಈ ದಿನ ಕಾಲೇಜ್ ಮುಂದೆ ಎಲ್ಲ ಅಂಗಡಿಗಳು ತೆರವು ಬಗ್ಗೆ ಮಾತನಾಡಿದ್ದು, ಶೀಘ್ರದಲ್ಲೇ ಕಾಮಗಾರಿ ಚಲನೆ ಮಾಡುತ್ತೀರಿ ಎಂದು ಆಗದಿರುವ ಈ ಖಾತೆ ಹಕ್ಕುಪತ್ರ ನೀಡಿದ್ದೇ ಈ ಖಾತೆ ಮಾಡುತ್ತೇವೆ. ಸರ್ಕಾರ ಹೊಸ ಕಾನೂನು ಗ್ರಾಮ ಪಂಚಾಯಿತಿಯಿಂದ ಮನೆ ವಿಚಾರ ದಾಖಲೆಗಳು ಪಡೆದಿದ್ರೆ, ಪುರಸಭೆ ವ್ಯಾಪ್ತಿಗೆ ಒಳಪಟ್ಟಿದ್ರೆ ಈ ಖಾತೆ ಮಾಡುತ್ತೇವೆ. ನೇರವಾಗಿ ಕಚೇರಿಗೆ ಬಂದು ನಿಮ್ಮ ಕೆಲಸ ಮಾಡಿಕೊಳ್ಳಿ. ಈ ಖಾತೆ ವಿಚಾರ ದಲ್ಲಾಳಿಗಳಿಗೆ ಆಸ್ಪದ ನೀಡಬೇಡಿ ಹಾಗೂ ವಾರ್ಡ್ ಮುಖಾಂತರ ಅಭಿಯಾನ ಸರ್ವೆ ಮಾಡುತ್ತೇವೆ.
ಈ ಕಾಲಾವಕಾಶ ಹದಿನೈದರಿಂದ ಇಪ್ಪತ್ತು ದಿನಗಳ ಸರ್ಕಾರದ ಕಾಲಾವಕಾಶ ಇರುತ್ತದೆ. ದಯವಿಟ್ಟು ನಿಮ್ಮ ಮನೆಗಳ ದಾಖಲೆಗಳನ್ನು ತಂದು ಕೆಲಸ ಮಾಡಿಕೊಳ್ಳಿ. ಅಮಾನಿಕೆರೆಯ ಹಕ್ಕುಪತ್ರ ಕೊಟ್ಟಿದ್ದು, ಇದರ ಹಿಂದೆ ಕೊಟ್ಟಿರುವ ಹಕ್ಕುಪತ್ರ ವಜಾ ಮಾಡಿ ಹೊಸದಾಗಿ ಹಕ್ಕುಪತ್ರ ನೀಡಿದ್ದಾರೆ. ಅದರ ಪಟ್ಟಿ ನಮ್ಮ ಕಚೇರಿಯಲ್ಲಿದೆ ಎಂಬುದಾಗಿ ಮಾಜಿ ಸ್ಪೀಕರ್ ಕೆಆರ್ ರಮೇಶ್ ಕುಮಾರ್ ಅವರು ಹೇಳಿದ್ದಾರೆ. ಪ್ರತಿಯೊಬ್ಬರ ಹಕ್ಕುಪತ್ರಗಳ ಜನರಿಗೆ ಈ ಖಾತೆ ಮಾಡುತ್ತೇವೆ. ಹೀಗೆ ಹಲವಾರು ವಿಚಾರಗಳು ಸಭೆಯಲ್ಲಿ ವ್ಯಕ್ತಪಡಿಸಿದ್ರು.
ಹಿಂಗೆ ಒಂದು ಮೈನಾರಿಟಿ ವಾರ್ಡ್, ಒಂದು ಹಿಂದೂ ಈ ಕಡೆ ವಾರ್ಡ್ಸ್ ಡಿವೈಡ್ ಮಾಡ್ಕೊಂಡು ಕೆಲಸ ಶೀಘ್ರವಾಗಿ ಆಗ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದೀವಿ. ಎಲ್ಲಾರು ಈ ಕಾನೂನು ಏನಿದೆ ಇದನ್ನು ಸದುಪಯೋಗ ಮಾಡಿಸ್ಕೊಂಡು ನಿಮ್ ನಿಮ್ ಖಾತೆಗಳು ಮಾಡ್ಕೊಳೋದಕ್ಕೆ ಇದೊಂದು ಸದಾವಕಾಲ. ನನ್ನ ಅವಧಿಯಲ್ಲಿ ಬಂದಿರೋದು ಇನ್ನು ನನಗೆ ಪುಣ್ಯ ಅನ್ಕೊಂತೀನಿ. ಎಲ್ಲಾರನ್ನು ದಯವಿಟ್ಟು ಬಂದು ಮುನ್ಸಿಪಲ್ ಆಫೀಸಲ್ಲಿ ನಿಮ್ಮ ಖಾತೆಗಳೇನಿದೆಯೋ ಮಾಡಿಸ್ಕೋಬೇಕೆಂದು ತಮ್ಮ
ಈಗ ಬೈರ್ಪಲ್ಲಿ ಹೊಸ ಬಡಾವಣೆ, ಪೈಪ್ ಲೈನ್ ಇಲ್ಲ, ನೀರಿಲ್ಲ.
ಕ್ಲಿಯರ್ ಮಾಡಿದ್ರೆ ತುಂಬಾ ಒಳ್ಳೆ ಹೆಸರು ಬರುತ್ತೆ. ನಿಮ್ಮ ಅವಧಿಯಲ್ಲಿ ಮಾಡಿದ್ರೆ ಒಳ್ಳೆ ಹೆಸರು ಬರುತ್ತೆ ನಿಮ್ಗೆ.
ಅದ್ರ ಬಗ್ಗೆ ಯಾವತ್ತು ಇದು ಮಾಡ್ತೀರಿ? ಇವಾಗ ಬೈಪಲ್ಲಿ ಹೊಸ ಬಡಾವಣೆ, ನೀರಿಲ್ಲ, ಡ್ರೈನೇಜ್ ಇಲ್ಲ, ಯಾವುದೂ ಇಲ್ಲ. ಮುನ್ಸಿಪಲ್
ಸರ್, ನಾವು
ಇದೆಲ್ಲ ಸುಳ್ಳು.
ಅಲ್ಲ, ಮುನ್ಸಿಪಲ್ ಅಂಡರ್ ಆಗಿದೆ.
ಫಂಡ್ಸ್
ಟ್ವೆಂಟಿ ಫೋರ್ ಅವರ್ಸ್ ನೀರಿದೆ.
ಎಲ್ಲ ಆಗಿದೆ. ನಮ್ಮ ಮನೆ ಹತ್ರ ಬನ್ನಿ, ನೋಡಿ ತೋರಿಸ್ತೀನಿ, ಬನ್ನಿ ತೋರಿಸ್ತೀನಿ.
ಮನೆ ನಿಮ್ಮ ಮನೆ ಒಂದು ಮನೆ ಹತ್ರ ಅಲ್ಲ.
ನೋಡಿ ಸರ್, ಈಗ
ಒಂದು ಮನೆ ಅಲ್ಲ, ನಾಲ್ಕು ಮನೆ ಬೈರ್ಪಲ್ಲಿ ಅಂಡರ್ ಮುನ್ಸಿಪಲ್ ಆಫೀಸ್ ಬರೋದು. ಒಂದು ಮನೆ ಹತ್ರ ಕೋಲಾರದೆಲ್ಲ ಬರೋದು ಸಮಯ ಶ್ರೀನಿವಾಸಪುರ ಮುನ್ಸಿಪಲ್ ಆಫೀಸ್ಗೆ ಬರೋದು.
ಎಲ್ಲಿ?
ನಾವ್ ಇನ್ಯಾರು ಕೇಳೋದು? ಬರಲ್ಲ ಅಂದ್ರೆ ಒಂದು ಮನೆ ಅಂದ್ರೆ ಒಂದಲ್ಲ, ನಾಲ್ಕು ಮನೆ. ಅದು ಒಂದು ಕುಟುಂಬ, ಒಂದು ಸಂಸಾರ.
ಅಲ್ಲ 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 ಅಲ್ಲ, ನೀರ್ ಬರ್ತಾನೆ ಇದೆ.
ಹಾ, ನೀರೆಲ್ಲಿ ಬರ್ತಾ ಇದೆ?
ನೀವೇ ಇವತ್ತು ಇವತ್ತೇ ಹೇಳ್ತಾ ಇದ್ದೀರಿ.
ನೀರು ಇಲ್ಲ. ನಾವು ಇದು ಸರ್ ದುಡ್ಡು ಕೊಟ್ಟು ಓಡಿಸ್ತಾ ಇದ್ವಿ ನೀರು. ಬನ್ನಿ, ಒಂದ್ಸಲ ವೆರಿಫೈ ಮಾಡಿ
ಸರ್, ಪ್ರೆಸ್ ಮೀಟ್ ನಿಲ್ಲಿಸ್ಕೊಂಡು ನಿಮ್
ಹಾ.
ಬನ್ನಿ.
ಕಂಪ್ಲೇಂಟ್ ಎಲ್ಲ ಅಟೆಂಡ್ ಮಾಡ್ತಾರೆ.
ಫಿಲ್ ಮಾಡ್ಯಾರೆ, ಯಾರನ್ನೂ ಬಿಟ್ಟಿಲ್ಲ. ಹಿಂದೆ ಹಕ್ಪತ್ರ ಕೊಟ್ಟಿದ್ದಾರೆ, ಅವ್ರು ತೆಗೆದ್ ಬಿಡ್ರಿ, ಇವ್ರು ಮಾತ್ರ ಕೊಡ್ರಿ ಅಂತ ಕೊಟ್ಟಿಲ್ಲ. ಅಲ್ಲಿ ಹಕ್ಪತ್ರಗಳು ಎಲ್ಲಾರ್ಗು ಕೊಟ್ಟು ಇನ್ನ ಉಳಿಕೆ ಸೈಟ್ಸ್ ಇತ್ತು ಅಲ್ಲಿ, ಈಗೂ ಇದೆ, ಇನ್ನ ಒಂದು ಉಳಿಕೆ ಇದೆ.
ಉಳಿಕೆ ಇದೆ.
ಹಿಂಗಾಗಿರೋ ಸ್ಕೀಮು ಅಲ್ಲಿ ಯಾವುದೇ ನಾವು ಹೇಳ್ತಾ ಇದೀವಲ್ಲ, ಇಂದಿರಾನಗರ್ ಮಾತ್ರ ತುಂಬಾ ಅತ್ಯುತ್ತಮ ಲೇಔಟ್. ಆಶ್ರಯ ಲೇಔಟ್ ಅಲ್ಲಿ drain, U G D, roads, borewells ಎಲ್ಲ ಮಾಡಿ ಡೆವಲಪ್ಮೆಂಟ್ ಆಗಿರೋ ಲೇಔಟ್ ಅದು. ಅದಕ್ಕೆ ಸರ್ಕಾರ ಸ್ಕೀಮ್ ಮಾಡಿದೆ. ನಮ್ಮವರು ಕೂಡ ಮುನ್ಸಿಪಲ್ ಆಫೀಸಲ್ಲಿ ಅದು ಬ್ಲೂ ಪ್ರಿಂಟ್ ವೆರಿ ಕ್ಲಿಯರ್ ಆಗಿದೆ. ಪ್ಲಸ್ ಬೆನಿಫಿಷರೀಸ್ ನೇಮ್ಸ್ ಕೂಡ ಕ್ಲಿಯರ್ ಆಗಿದೆ. ಅದನ್ನ ಒಂದು ಅದನ್ನ ಅದಕ್ಕೋಸ್ಕರನೇ ಒಂದು ಅಭಿಯಾನ ಇಟ್ಕೋಬೇಕು. ಅಭಿಯಾನ ಯಾಕೆ ಮಾಡ್ತಾ ಇದೀವಿ ಅಂದ್ರೆ, ವಾರ್ಡ್ ವೈಸ್ ಜನರಿಗೆ ಇಲ್ಲವರೆಗೂ ಯಾರು ಬರಕ್ಕೆ ಅಕಸ್ಮಾತ್ ಮನೇಲಿ ಹೆಂಗ್ಸರು ಇರ್ತಾರೆ, ಆಫೀಸ್ಗೆ ಹೆಂಗ್ ಹ್ಯಾಂಡಲ್ ಮಾಡೋದು ಅಂತ ಗೊತ್ತಿಲ್ಲದೆ ಇರೋರು ಖಾತಾ ಮನೆ ದಾಖಲೆಗಳನ್ನೆಲ್ಲ ಇಟ್ಕೊಂಡು ಆ ಕ್ಯಾಂಪ್ ಅಲ್ಲೇ ಬಂದು ಕೊಟ್ಟಿದ್ದಾರೆ ಅಂದ್ರೆ ಕ್ಯಾಂಪ್ ಅಲ್ಲಿ ನಮ್ಮ ಆಫೀಸರ್ಸ್ ಇರ್ತಾರೆ, ಏನ್ ಬೇಕು ಅನ್ನೋದು ಹೇಳ್ತಾರೆ, ಇನ್ನೇನ್ ಸೇರಿಸ್ಬೇಕು ಅನ್ನೋದು ಹೇಳ್ತಾರೆ, ಅಲ್ಲೇ ಎಲ್ಲ ರೈಸ್ ಆಗುತ್ತೆ. ಖಾತಾ ಅಲ್ಲಿ ಕಾ ಕ್ಯಾಂಪ್ ಅಲ್ಲಿ ಮಾಡಿರೋದಕ್ಕೆ ಹದಿನೈದು ದಿವಸ ಅಷ್ಟೇ ಟೈಮ್ ಇರುತ್ತೆ. ಹದಿನೈದು ದಿವಸದಲ್ಲಿ ಹದಿನೈದು ಇಪ್ಪತ್ತು ದಿವಸದಲ್ಲಿ ನಮ್ಮವ್ರು ಖಾತಾ ಮಾಡ್ಕೊಡ್ತಾರೆ ಅದನ್ನು.
ನಮ್ಗೆ ಪಂಚಾಯತಿ ಲೆವೆಲ್ ಅಲ್ಲಿ ಖಾತೆ ಆಗಿದೆ. ಆ ಪಂಚಾಯತಿ ಲೆವೆಲ್ ಆಗಿರೋ ಖಾತೆನೇ ನಿಮ್ಮ ಮುನ್ಸಿಪಲ್ ಆಫೀಸ್ಗೆ ಎತ್ಕೊಂಡು ಬಂದು ಕೊಡು, ಫ್ರೀ ಖಾತೆ ಮಾಡಿಸ್ಕೊಂಡು ಮಾಡಿಸ್ಕೊಂಡು.
ಹೌದು, ಕೊಡಿ, ಅದನ್ನೇ ನಾವು ಬಿ ಖಾತಾ ಮಾಡ್ಕೊಡ್ತೀವಿ.
ಈಗ ಇಂದಿರಾನಗರಲ್ಲಿ.
ಯಾವುದೇ ದಾಖಲೆ ನಾನು ಹೇಳ್ತಾ ಇದ್ದ ಮತ್ತೆ either it should be a government grant or registered. ನಿಮ್ಗೆ ಮೂಲ ಇರಬೇಕು. ಡಿ ಸಿ ಕನ್ವರ್ಜನ್ ಆಗಿಲ್ಲ ಅಂದ್ರೂ ಬಿ ಖಾತಾ ಕೊಡೋಕ್ ತಯಾರು. ಮೂಲ ಇಲ್ದಿರ ಯಾವ್ದೋ ಸರ್ಕಾರದ ಗೋಮಾಳ ಒತ್ತುವರಿ ಜಾಗನ ಎತ್ಕೊಂಡ್ಬಂದ್ಬಿಟ್ಟು ನಾವು ಪೊಸಿಷನ್ ಇದ್ವಿ ಇದನ್ ಕೊಡ್ರಿ ಅಂದ್ರೆ ಇದು ಬರಲ್ಲ.
ಡಿ ಸಿ ಕನ್ವರ್ಷನ್ ಇದೆ ಬಿಡಿ, ಕಾಪಿ ಇದೆ.
ಡಿ ಸಿ ಕನ್ವರ್ಜನ್ ಆಗಿದ್ರೇನು ಕೊಡ್ತೀವಿ. ಡಿ ಸಿ ಕನ್ವರ್ಜನ್ ಆಗಿಲ್ಲ ಪಂಚಾಯತಿಯಲ್ಲಿ ನೀವು ಖಾತಾ ಮಾಡಿಸ್ಕೊಂಡಿದ್ರೆ ಅದಕ್ಕೂ ನಾವು ಈ ಸುತ್ತು ಕೊಡ್ತೀವಿ. ಏನು ಇಲ್ಲದೆ ಇರೋದಕ್ಕೆ ನಾವು ಈ ಸುತ್ತು ಕೊಡಕ್ ಬರೋದಿಲ್ಲ ಅಂತ ನಾವ್ ಹೇಳ್ತಾ ಇದ್ದೀವಿ.
ಪ್ರಿಫರೆನ್ಸ್ ಟು ಮುನ್ಸಿಪಲ್ ಆಫೀಸ್ ಬೇಕಾದ.
ಹೌದು,
Thank you.
ಈ ಹಿಂದೆ ಅಂಬಾನಿ ಕೆರೆಯಲ್ಲಿ ಹಕ್ಕುಪತ್ರಗಳು ಕೊಟ್ಟಿದ್ದಾರೆ, ಬೇರೆ ಕಡೆ ಕೊಟ್ಟಿದ್ದಾರೆ. ಅದನ್ನೆಲ್ಲ ಡಿ ಸಿ ಅವರು ಒಂದು ಮೀಟಿಂಗ್ ಕಾಲ್ ಫಾರ್ ಮಾಡಿ ತಹಶೀಲ್ದಾರ್ ಒಳಗೊಂಡು ಡಿ ಸಿ ಅವರು ಅಧ್ಯಕ್ಷತೆಯಲ್ಲಿ ಎಂ ಎಲ್ ಎ ಅವರು ಸೇರಿಸಿ ಆಶ್ರಯ ಕಮಿಟಿನ ಸೇರಿಸ್ಕೊಂಡು ಆ ಇಂದಿರಾನಗರ್ ಲೇಔಟ್ ಅನ್ನ ಪ್ಲಾನ್ ಮಾಡಿರೋದು. ಈ ಹಿಂದೆ ಯಾವ್ಯಾವ ಹಕ್ಕುಪತ್ರಗಳು ಕೊಟ್ಟಿದ್ರು ಅದನ್ನೆಲ್ಲಾ ವಜಾ ಮಾಡಿ ಆ ಹಕ್ಕುಪತ್ರ ಪುನರ್ ಸರ್ಕಾರನೇ ವಾಪಸ್ ತಗೊಂಡು ಹೊಸದಾಗಿ ಡಿ ಸಿ ಅವರು ಹಕ್ಕುಪತ್ರ ಕೊಟ್ಟಿದ್ದಾರೆ. ಆ ಹಕ್ಕುಪತ್ರದ ಬ್ಲೂ ಪ್ರಿಂಟು ಯಾರು ಜನ ನಾಮಿನೇಟ್ ಇದಾಗಿದ್ದಾರೆ, ಆ ಸ್ಕೀಮ್ಗೆ ನಾಮಿನೇಟ್ ಆಗಿದ್ದಾರೆ ಪಬ್ಲಿಕ್, ಆ ಲಿಸ್ಟ್ ಸಮೇತ ಸರ್ಕಾರದಲ್ಲಿದೆ, ಅಂದ್ರೆ ನಮ್ಮ ಮುನ್ಸಿಪಲ್ ಆಫೀಸಲ್ಲಿ ಇದೆ. ಈಗ ಅದನ್ನ ಅಲ್ಲಿ ಹೋಗಿ ಮಾಡೋದಕ್ಕೆ ಏನು ತೊಂದರೆ ಇಲ್ಲ. ಅಲ್ಲಿರೋ ಕಿಡಿಗೇಡಿಗಳು ಏನ್ ಮಾಡಿದ್ದಾರೆ, ಅವ್ರ ಬೆಳೆ ಬೇಯಿಸ್ಕೊಳಕ್ಕೆ ಒಬ್ಬೊಬ್ಬ ನಾಲ್ಕ್ ನಾಲ್ಕು ಐದೈದು ಸೈಟ್ ಹಾಕ್ಸ್ಕೊಂಡು ಅವ್ರ ಪೊಸಿಷನ್ ಅಲ್ಲಿ ಇದ್ದು ನಮ್ಗೆ ಹಳೆ ಖಾತಾ ಇದೆ, ಈ ಹೊಸ ಖಾತಾ ಇದೆ, ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ರಮೇಶ್ ಕುಮಾರ್ ಅವರು ಕೂಡ ಅವತ್ ಮೀಟಿಂಗ್ ಅಲ್ಲಿ ಹೇಳಿದ್ದಾರೆ. ಹಿಂದೆ ಯಾರ್ಯಾರು ಹಕ್ಕುಪತ್ರಗಳು ಕೊಟ್ಟಿದ್ರು ಅದನ್ನೆಲ್ಲ ಮತ್ತೆ ಸರ್ಕಾರ ವಾಪಸ್ ತಗೊಂಡು ಅಲ್ಲಿ ಜಾಗ ಅಲಾಟ್ ಮಾಡ್ತಕ್ಕದ್ದು. ಎರಡನೇದು, ಇವತ್ತು ಫುಡ್ ಕೋರ್ಟ್ ಒಂದು ನಾವು ತೆರವು ಮಾಡಿಸಿದ್ವಿ ಗರ್ಲ್ಸ್ ಕಾಲೇಜ್ ಮುಂದ್ಗಡೆಯಿಂದ, ಅಲ್ಲೆಲ್ಲ ಪೆಟ್ಟಿ ಅಂಗಡಿ ಇಟ್ಕೊಂಡಿರೋರ್ದು. ಇವತ್ತು ಅದು ಟೆಂಡರ್ ಆಗಿತ್ತು, ಗುದ್ಲಿ ಪೂಜೆನೂ ಆಗಿದೆ. ಫುಡ್ ಕೋರ್ಟ್ ಮಾಡ್ತಾ ಇದೀವಿ. ಅದು ಆಗ ನಾವು ತೆರವು ಮಾಡ್ಸಿದ್ದು ಎದಕ್ಕೆ ಅಂದ್ರೆ ಡಸ್ಟ್ ಇನ್ನೊಂದು ಮತ್ತೊಂದು ಬೀದಿಯಲ್ಲಿ ಹೋಗೋ ಗಾಡಿಗಳೆಲ್ಲ ಅಲ್ಲೇ ಪಾನಿಪುರಿ ತಿನ್ನೋರು ಎಲ್ಲ ಡಸ್ಟ್ ಬಂದು ಡಸ್ಟ್ ಅಲರ್ಜಿ ಇನ್ಫೆಕ್ಷನ್ಸ್ ಕಾಯಿಲೆ ಬರ್ತಾ ಇತ್ತು ಅಂತ ಹೇಳಿ ಅದನ್ನೆಲ್ಲ ತೆರವು ಮಾಡಿಸಿ ಈಗ ಅದಕ್ಕೆ ಏನ್ ಬೇಕೋ ಡಿ ಸಿ ಅವರ ಹತ್ರ ಇಂದ ಸ್ಪೆಷಲ್ ಗ್ರಾಂಟ್ ಒಂದು ಹಾಕ್ಸಿ ಫುಡ್ ಕೋರ್ಟ್ ಮಾಡೋದಕ್ಕೆ ಟೆಂಡರ್ ಆಗಿತ್ತು. ಟೆಂಡರ್ ಇವತ್ತು ಆಗಿದೆ, ಗುದ್ಲಿ ಪೂಜೆ ಆಗಿ ಇನ್ನು ಶೀಘ್ರದಲ್ಲಿ ಇನ್ನೊಂದು ಹದಿನೈದು ಇಪ್ಪ ಇನ್ನೊಂದು ತಿಂಗಳು ಎರಡು ತಿಂಗಳಲ್ಲಿ ಫುಡ್ ಕೋರ್ಟ್ ರೆಡಿ ಆಗುತ್ತೆ. ಆ ಕಾಮಗಾರಿ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಯಾವುದಿಲ್ವಾ?
ಬಾಲಾಜಿ ದೇವಸ್ಥಾನ ಎದುರುಗಡೆ ಆ ಕಾಲೇಜ್ ಕಾಂಪೌಂಡ್ ಒಳಗಡೆ ಅಂಗಡಿ ಇದೆಯಲ್ಲ, ಅದು ನಿಮ್ಮ ಅಂಡರ್. ಆ ಕಾಂಪೌಂಡ್ ಒಡೆದು ಮಾಡ್ಕೊಂಡಿದ್ದಾರಲ್ಲ, ಯಾವ ಯಾವ
ಇಲ್ಲ ಸರ್, ಇದು ನನ್ನ ಗಮನದಲ್ಲಿಲ್ಲ. ಎಲ್ಲಿದೆ, ಎಲ್ಲಿರೋದು?
ಇದೆ ಪಬ್ಲಿಕ್ ಬಾಲಾಜಿ ದೇವಸ್ಥಾನ ಎದುರುಗಡೆ ನಾನು ಹೇಳೋದು. ಕಾಲೇಜ್ ಕಾಂಪೌಂಡ್ ಹೊಡೆದಿದ್ದಾರೆ, ಒಳಗಡೆ ಅಂಗಡಿ ಇದೆ.
ಕಾಲೇಜು ಕಾಲೇಜವರೇ ಸಂಬಂಧ, ಅವ್ರದ್ದೇ ಆಸ್ತಿ ಅದು.
ಇಲ್ಲ, ಅದು ಕಾಲೇಜ್ ಅವ್ರ ಜಾಗದ. ಈಗ ಕಾಲೇಜ್ ಕಾಂಪೌಂಡ್ ಒಳಗಡೆ ಇಟ್ಟಿದ್ರೆ ಫುಟ್ಪಾತ್ ಇದ್ರೆ
ಕಾಲೇಜು ಆಸ್ತಿ ಎಲ್ಲ ಅವ್ರು ಕೇಳಿದ್ರೆ ಅದು ನೀರು ಹೋಗೋ ಓಣಿ ಅದ್ರ ಮೇಲೆ ಅಂತ ಹೇಳ್ತಾರೆ.
ರಾಜ್ ಕಾಲುವೆ ಮೇಲೆ
ಹಾ ಹೌದು ಅಂತಾರೆ. ಆದ್ರೇನು ಮುನ್ಸಿಪಲ್ ಆಫೀಸ್ ಅಂಡರ್ ಇದೆ ಅದು, ತಾವು ಪರಿಶೀಲನೆ ಮಾಡಿ
ನೋಡಿ, ಅದನ್ನ ತನಿಖೆ ಮಾಡಿ ನಾನು ನಮ್ಮ ಅಧಿಕಾರಿಗಳಿಗೆ ಹೇಳ್ತೀನಿ.
ಪರಿಶೀಲನೆ ಮಾಡಿ.
ಅದನ್ನ ಏನಿದೆಯೋ ಅದು ನೋಡ್ಬಿಟ್ಟು ಪರಿಶೀಲನೆ ಮಾಡಿ ತೆರವು ಮಾಡಿಸೋದಕ್ಕೆ ಹೇಳ್ತೀನಿ. ಇಂದ ಹಿಂದೆಂದೂ ಆಗದ ಒಂದು ಅಭಿಯಾನ ಈ ಸುತ್ತು ಅಭಿಯಾನ. ಪ್ರತಿ ಮನೆಯಲ್ಲೂ ಈಗ ನಿಮ್ಗೆ ಹಕ್ಕುಪತ್ರ ಇದ್ರೇನು ಹಕ್ಕುಪತ್ರ ಮೇಲೆ ಈ ಸುತ್ತು ಮಾಡೋ ಅಧಿಕಾರ ಇದರಲ್ಲಿದೆ. ಜಗಜೀವನ್ ಪಾಳ್ಯದ ನಮ್ಗೆ ಹಕ್ಕುಪತ್ರ ಕೊಟ್ಟಿದ್ರೆ ನಾವ್ ಹೆಂಗಪ್ಪ ಖಾತಾ ಮಾಡ್ಸ್ಕೊಳೋದು, ಬ್ಯಾಂಕ್ ಗಡ ಇಡಕ್ಕಾಗಲ್ಲ, ಇನ್ನೊಂದು ಮತ್ತೊಂದು ಅನ್ನೋದಿತ್ತು. ಲೋನ್ಸ್ ತಗೊಂಡೋಗಿ ಶ್ಯೂರಿಟಿ ಕೊಡ್ಬೋದು ಈ ಸುತ್ತು ಇದ್ರೆ. ಇದನ್ನೆಲ್ಲ ಎಲ್ಲ ವಾರ್ಡ್ಸ್ ಅವರು ಯಾರು ಜಗಜೀವನ್ ಪಾಳ್ಯ, ಇಂದಿರಾನಗರ, ಕಟ್ಟೆಕೆಳಗಿನ ಪಾಳ್ಯ, ಅಂಬೇಡ್ಕರ್ ಪಾಳ್ಯ, ಜಾಕೀರ್ ಹುಸೇನ್ ಮಹಲ್ಲಾ, ಇಂದಿರಾನಗರ ಯಾರ್ಯಾರು ಇದಾರೋ ಇದೆಲ್ಲ ಈ ಸುತ್ತು ಮಾಡಿಸ್ಕೊಂಡು ಈ ಇದೇನಿದೆ ಲಿಮಿಟೆಡ್ ಪೀರಿಯಡ್ ಬೇರೆ ಕೊಟ್ಟಿದ್ದಾರೆ ಗೌರ್ಮೆಂಟ್. ಆ ಪೀರಿಯಡ್ ಒಳಗೆಲ್ಲ ಮುಗಿಸ್ಕೊಂಡು ಇದನ್ನ ಈ ಕಾನೂನನ್ನ ಹಂಡ್ರೆಡ್ ಪರ್ಸೆಂಟ್ ಉಪಯೋಗಿಸ್ಕೋಬೇಕು ಅಂತ ಶ್ರೀನಿವಾಸಪುರ ಜನತೆಯಲ್ಲಿ ನನ್ನ ಮನವಿ.
ಈ ಕ್ಯಾಂಪು ಇಪ್ಪತ್ತನೇ ತಾರೀಕು ಎರಡ್
ಸರಿ, ಈಗ ತಮ್ಮ ತಮ್ಮಲ್ಲಿ ತಮ್ಮಲ್ಲಿ ಇನ್ನೊಂದು ಮಾತು. ಈಗ ಬೈಪಲ್ಲಿ ಹೊಸ ಬಡಾವಣೆ ನಿಮ್ಮ ಮುನ್ಸಿಪಲ್ ಆಫೀಸ್ ಅಂಡರ್ ಬಂದಿದೆ. ಆ ನಮ್ಮ ಒಂದು ಮನೆಗಳಿಗೆ ಏನು ಇದಿಲ್ವಲ್ಲ, ಯಾವ ರೀತಿ ನಾವು ಇದು ಮಾಡೋದು?
ಏನು ಇಲ್ಲ ಅಂದ್ರೆ ಏನು
ಅದಕ್ಕೆ ಅಣ್ಣ ಸರ್ಕಾರ ಆದೇಶ ಕೊಟ್ಟಿರೋದು ಅದಕ್ಕೆ.
ಅಲ್ಲ ಅಲ್ಲ, ಒಂದು ಇವಾಗ ಖಾತೆ ಮಾಡಿಸ್ಬೇಕು ಅಂತ ಇದ್ರೆ ನಿಮ್ಮ ಒಂದು ಮುನ್ಸಿಪಲ್ ಇದರಿಂದ ಆ ಮನೆಗೆ ನಂಬರ್ಸ್ ಅದು ಬರುತ್ತಲ್ಲ, ಏನು?
ಸರ್? ಈಗ ಅದನ್ನೇ ನಾನು ಹೇಳ್ತಾ ಇರೋದು.
ಹಾ.
ಇಷ್ಟು ದಿವಸ ನಮಗೆ ಯಾವ್ದು ಮುನ್ಸಿಪಲ್ ಅಲ್ಲಿ ಒಂದೇ ಕಾನೂನೇ ಇದ್ದಿದ್ದು. ಮುನ್ಸಿಪಲ್ ಅಲ್ಲಿ ಈ ಸೊತ್ತು ಬೇಕಾ, it should be an approved layout, it should be converted to commercial. Commercial ಇಂದ ರೆಸಿಡೆನ್ಷಿಯಲ್ಗೋ, ರೆಸಿಡೆನ್ಷಿಯಲ್ ರೆಸಿಡೆನ್ಷಿಯಲ್ ಇಲ್ಲದೆ ಇರೋದು ರೆಸಿಡೆನ್ಷಿಯಲ್ ನಿಮಗೆ ಈ ಸೊತ್ತುನೇ ಬರ್ತಾ ಇರ್ಲಿಲ್ಲ. ಇದು ಕಾನೂನು ಇದ್ದಿದ್ದು. ಹಳೆ ಟೌನ್ ಬಿಟ್ರೆ ಹೊಸದಾಗಿ ಈಗ ಸರ್ಕಾರ ಹೊಸ ಕಾನೂನು ಏನ್ ತಂದಿದೆ ಅಂದ್ರೆ, ಅದು ಟೌನ್ ಲಿಮಿಟ್ಸ್ ಅಲ್ಲಿ ಇದ್ದು ಪಂಚಾಯತಿಯಿಂದ ಟೌನ್ ಒಳಪಟ್ಟಿದ್ರೇನು, ಈಗ ಅವ್ರಿಗೆ ಯಾವ್ದೋ ಒಂದು ಮೂಲಕ ಈಗ ಹಕ್ಕುಪತ್ರಗಳು ಕೊಟ್ಟಿರ್ತಾರೆ. ಯಾವ್ದೋ ಒಂದು ಕಾಲದಲ್ಲಿ ಮೊದಲು ಹಕ್ಕುಪತ್ರ ಕೊಟ್ಟು ಅವ್ರ ಜಾಗ ಕೊಟ್ಟಿರ್ತಾರೆ. ಆ ಜಾಗಕ್ಕೆ ನಾವು ಈ ಸೊತ್ತು ಮಾಡಕ್ ಬರ್ತಾ ಇರ್ಲಿಲ್ಲ. ಈಗ ಅದನ್ನು ಸೇರಿಸಿ ಅವ್ರಿಗೆ ಈ ಸೊತ್ತು ಬಿ ಖಾತಾ ಮಾಡ್ಕೊಡಿ ಅಂತ ಹೇಳಿ ಕೊಟ್ಟಿದ್ದಾರೆ. ಈಗ ಈ ವಿಚಾರದಲ್ಲೇ ಹಳ್ಳಿಗಳು ಈಗ ಬೈರಪಲ್ಲಿ ಏನಿದೆ, ಬೈರಪಲ್ಲಿ ಹೊಸ ಹಳ್ಳಿ ಸೇರ್ಪಡೆ ಅದ ಶ್ರೀನಿವಾಸಪುರ ಟೌನ್ಗೆ. ಹಾಗೆಲ್ಲ ನೀವು ಪಂಚಾಯತಿ ಖಾತಾಗಳು ಇಟ್ಕೊಂಡಿರ್ತೀರ. ಈಗ ಅದನ್ನೇ ನಾವು ಬಿ ಖಾತಾ ಮಾಡೋದಕ್ಕೆ ನಮ್ಗೆ ಈ ಕಾನೂನಿನ ಅಡಿ ಪ್ರಾವಿಷನ್ ಇದೆ. ಈಗ ನಾನು ಅದನ್ನೇ ಜನರಲ್ ವಿನಂತಿ ಮಾಡ್ಕೊಂತ ಇರೋದು. ಈಗ ನಿಮ್ಗೆ ಇದೊಂದು ಸದಾ ಕಾಲ ಒಳ್ಳೆ ಸದುದ್ದೇಶ ಇಟ್ಕೊಂಡು ಸರ್ಕಾರನು ಮಾಡಿದೆ, ಇದನ್ನ ನೀವು ಉಪಯೋಗಿಸ್ಕೋಬೇಕು. ಇದ್ರಲ್ಲಿ ಯಾರೂನು ಏನದು ಯಾರಿಗೋ ಎತ್ಕೊಂಡು ಹೋಗಿ ಕೊಟ್ರೆ ಅವ್ರು ಮಾಡ್ಕೊಡ್ತಾರೆ ಅನ್ನೋದು ಬ್ರೋಕರ್ಗಳು ಇನ್ನೊಂದು ಮತ್ತೊಂದು. ದಯವಿಟ್ಟು ನೀವು ಖಂಡಿತ ಸೀದಾ ನೀವು ಆಫೀಸಿಗೆ ಬನ್ನಿ. ತುಂಬಾ ಈಸಿ ಆಗಿದೆ ಸ್ಕೀಮು. ನಮ್ಮ ಆಫೀಸರ್ಸ್ ನಿಮ್ಗೆ ತಿಳುವಳಿಕೆ ಕೊಡ್ತಾರೆ.
ಖಾತೆಗಳ ವಿಚಾರದಲ್ಲಿ ಬ್ರೋಕರ್ಗೆ ಕಡಿವಾಣ ಅಧ್ಯಕ್ಷರು.
ಅದು ಫಸ್ಟ್ ಅಲ್ಲೇ ನಾನು ಡೇ ಒನ್ನೇ ಹೇಳಿದ್ದೀನಿ, ಯಾರು ಬ್ರೋಕರ್ಗಳನ್ನ ಎಂಕರೇಜ್ ಮಾಡ್ಬೇಡ್ರಿ, ನಮ್ಮ ಆಫೀಸರ್ಗೂ ಬರ್ಬೇಡ್ರಿ ಅಂತ. ಈಗ ಮತ್ತೆ ಅದು ಪುನರುಚ್ಚಾರ ಮಾಡ್ತಾ ಇದ್ದೀನಿ. ಖಾತೆಗಳಲ್ಲಿ.